ಸುಳ್ಯದಲ್ಲಿ ಬಿಜೆಪಿಯ ನಾಯಕರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಕಾಂಗ್ರೆಸ್ನವರು ಮನೆ ಮನೆಗೆ ತೆರಳುವ ಸಂದರ್ಭದಲ್ಲಿ ಜನರಿಂದ ಆಧಾರ್ ಕಾರ್ಡನ್ನು ಕೇಳಿ ಭರವಸೆಗಳನ್ನು ಕೊಡ್ತಾ ಇದ್ದಾರೆ. ಇದು ಚುನಾವಣಾ ನೀತಿ ಸಂಹಿತೆಗೆ ವಿರುದ್ಧವಾದದ್ದು, ನಾವು ಚುನಾವಣಾ ಆಯೋಗಕ್ಕೆ ದೂರು ಕೊಡುತ್ತೇವೆ ಅಂತ ಹೇಳಿದರು. ಬಹುಶಃ ನನಗನ್ನಿಸ್ತದೆ ಬಿಜೆಪಿಯ ಈ ನಾಯಕರಿಗೆ ಚುನಾವಣಾ ನೀತಿ ಸಂಹಿತೆ ಅಂದರೆ ಏನು ಅನ್ನುವ ಸಾಮಾನ್ಯ ಜ್ಞಾನವೂ ಕೂಡ ಇಲ್ಲ ಅಂತ ಹೇಳೋದನ್ನು ನಾನು ಹೇಳಬೇಕಾಗ್ತದೆ. ನಾವು ಮನೆ ಮನೆಗೆ ತೆರಳಿದಾಗ ಸರ್ಕಾರ ಈಗಾಗಲೇ ಘೋಷಿಸಿರ್ತಕ್ಕಂಥ, ಅನುಷ್ಠಾನಗೊಳಿಸಿರ್ತಕ್ಕಂಥ, ಚಾಲ್ತಿಯಲ್ಲಿರತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಈ ಕಾರ್ಯಕ್ರಮ ತಮಗೆ ತಲುಪಿದೆಯೇ ಅಂತ ಹೇಳಿ ಕೇಳ್ತಾ ಅನುಷ್ಠಾನ ಸಮಿತಿಯ ಅಧ್ಯಕ್ಷನಾಗಿಯೂ ಕೂಡ ಅದು ನನ್ನ ಜವಾಬ್ದಾರಿಯೂ ಕೂಡ ಆಗಿತ್ತು. ಯಾಕಂದರೆ ಯಾರಿಗೆ ಸಿಗಲಿಲ್ಲ ಅಂತ ಹೇಳೋದನ್ನು ನಾವು ಸರ್ವೆ ಮಾಡಬೇಕಾಗಿತ್ತು ಮತ್ತು ಸಿಗದೇ ಇರತಕ್ಕಂಥವರಿಗೆ ಚುನಾವಣಾ ನಂತರದ ದಿನಗಳಲ್ಲಿ ಅವರ ಅವರಿಗೆ ಈ ಯೋಜನೆಯ ಫಲ ಸಿಗೋ ಹಾಗೆ ಮಾಡಬೇಕಾಗಿತ್ತು. ಸೊ ನಾವು ಆ ರೀತಿ ಕೇಳಿದಾಗ ಕೆಲವರು ತಾಯಂದಿರು ನಮಗೆ ಬರಲಿಲ್ಲ, ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ ಅಂತ ಹೇಳಿ ಅವರಾಗಿ ಆಧಾರ್ ಕಾರ್ಡ್ಗಳನ್ನು ತೋರಿಸಿ, ಅವರ ರೇಷನ್ ಕಾರ್ಡ್ಗಳನ್ನು ತೋರಿಸಿ ನಮಗೆ ಬರುವ ಹಾಗೆ ಮಾಡಿ. ಬಹುಶಃ ಇದು ಹೇಗೆ ಚುನಾವಣಾ ನೀತಿ ಸಂಹಿತೆಯ ವಿರುದ್ಧ ಆಗ್ತದೆ? ಒಂದು ವೇಳೆ ಇದು ಚುನಾವಣೆಯ ನೀತಿ ಸಂಹಿತೆಯ ವಿರುದ್ಧ ಅಂತಾದರೆ ವರ್ಷಕ್ಕೆ ಒಟ್ಟು ಆರು ಸಾವಿರ ಕೊಡುವಂತ ಕೇಂದ್ರ ಸರ್ಕಾರದ ಯೋಜನೆಯ ಬಗ್ಗೆ ಬಿಜೆಪಿಯ ಕಚೇರಿಯಿಂದ ಈಗಾಗಲೇ ಕೃಷಿಕರಿಗೆ, ಅದು ಎಲ್ರಿಗಲ್ಲ, ಭೂಮಿ ಇರತಕ್ಕಂಥ ಕೃಷಿಕರಿಗೆ ವರ್ಷಕ್ಕೆ ಕೊಡೋದು ಆರು ಸಾವಿರ ರೂಪಾಯಿ ಕೃಷಿ ಸಮ್ಮಾನ ಯೋಜನೆ. ಅದಕ್ಕೆ ಈಗಾಗಲೇ ಬಿಜೆಪಿ ಕಚೇರಿಯಿಂದ ಫಲಾನುಭವಿಗಳಿಗೆ ಮೂರು ಮೂರು ಫೋನ್ ಬಂದಿದೆ, ನನಗೂ ಬಂದಿದೆ. ಆ ಫೋನ್ ಮಾಡಿ ಕಿಸಾನ್ ಕಿಸಾನ್ ಸಮ್ಮಾನ್ ಯೋಜನೆಯ ಹಣ ಬಂದಿದೆಯಲ್ಲ, ಹೌದು, ನೀವು ಮೋದಿಗೆ ಓಟ್ ಕೊಡಬೇಕಲ್ಲ ಅಂತ ಕೇಳ್ತಾರೆ. ಇದು ನೀತಿ ಸಂಹಿತೆಗೆ ವಿರುದ್ಧ ವಿರುದ್ಧವಲ್ಲ. ಈಗ ನಾವು ನಮ್ಮ ಸರ್ಕಾರದ ಯೋಜನೆಯ ಬಗ್ಗೆ ಸಿಕ್ಕಿದೆಯಾ ಅಂತ ಕೇಳಿದ್ರೆ ಅದು ನೀತಿ ಸಂಹಿತೆಗೆ ವಿರುದ್ಧ ಆದರೆ ಇದು ನೀತಿ ಸಂಹಿತೆಗೆ ವಿರುದ್ಧ ಅಲ್ವಾ?
ಇವತ್ತು ಅವ್ರಿಗೇನು ಅವರ ಮನಸ್ಥಿತಿ ನಮ್ಗೆ ಅರ್ಥ ಆಗ್ತಾ ಇದೆ. ಅವರು ಒಂದು ರೀತಿ ಯಾವ ಮಹಿಳೆಯರ ಹತ್ರ ಹೋದ್ರೂ ಕೂಡ ಕಳೆದ ಬಾರಿ ಸಿಗೋದಿಲ್ಲ ಅಂತ ಹೇಳಿದಂತಹ ಕಾರ್ಯಕರ್ತರು ಈಗ ಅವ್ರಿಗೆ ಉತ್ತರ ಇಲ್ಲ. ಯಾಕಂದ್ರೆ ಅದು ಎಲ್ಲ ಮಹಿಳೆಯರಿಗೆ ಸಿಕ್ಕಿ ಆಗಿದೆ, ಅನುಭವಿಸಿ ಆಗಿದೆ. ಸೊ ಹಾಗಾಗಿ ಅವರು ವಿಚಲಿತರಾಗಿದ್ದಾರೆ. ಇಷ್ಟರೊಳಗೆ ಅವರು ಫೀಲ್ಡಿಂಗ್ ಕೂಡ ಹೋದಂಥದ್ದು ಬಹಳ ಕಡಿಮೆ, ಹೋಗ್ಲಿಕ್ಕೆ ಧೈರ್ಯ ಇಲ್ಲ ಅವರಿಗೆ. ನೈತಿಕ ಒಂದು ತರ ಹೊಣೆಗಾರಿಕೆ ಇಲ್ಲದ ಹಾಗಾಗಿದೆ. ಸೊ ಅದಕ್ಕಾಗಿ ಈ ರೀತಿ ಮಾಡ್ತಾ ಇದ್ದಾರೆ. ಅವರ ಮನಸ್ಥಿತಿ ಏನು ಅಂತ ಹೇಳಿದ್ರೆ, ಬಡ ಮತ್ತು ಮಧ್ಯಮ ವರ್ಗದ ಎಲ್ಲ ಹೆಣ್ಣು ಮಕ್ಕಳಿಗೆ ಆರ್ಥಿಕವಾದಂತಹ, ಸಾಮಾಜಿಕವಾದಂತಹ ಭದ್ರತೆಯನ್ನು ನೀಡತಕ್ಕಂಥ ಇಂಥ ಯೋಜನೆಗಳು ನಿಲ್ಲಬೇಕು ಅಂತ ಹೇಳುವುದೇ ಅವರ ಮನಸ್ಥಿತಿ ಅಂತ ಹೇಳೋದನ್ನ ನಾವು ಹೇಳಲೇಬೇಕಾಗ್ತದೆ. ಅದರ ಜೊತೆಗೆ ಅವರ ಅಧ್ಯಕ್ಷರು ಉಡುಪಿಯಲ್ಲಿ ಹೇಳ್ತಾರೆ ಎರಡು ದಿವಸಕ್ಕೆ ಹಿಂದೆ, ಲೋಕಸಭಾ ಚುನಾವಣೆಯ ನಂತರ ಈ ಯೋಜನೆಗಳು ನಿಲ್ತವೆ ಅಂತ. ಆಮೇಲೆ ಒಬ್ಬಳು ಬಿಜೆಪಿ ನಾಯಕಿ ಯೂಟ್ಯೂಬ್ ಅಲ್ಲಿ ಹೇಳ್ತಾರೆ, ಈ ಎರಡು ಸಾವಿರದ ಭಿಕ್ಷೆ ನಮ್ಮ ಮಹಿಳೆಯರಿಗೆ ಬೇಕಾಗಿಲ್ಲ ಅಂತ. ಅವರ ಮೈತ್ರಿ ಪಕ್ಷದ ಅಧ್ಯಕ್ಷರು ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಹೇಳ್ತಾರೆ, ಈ ಯೋಜನೆಯಿಂದ ಗ್ರಾಮೀಣ ಪ್ರದೇಶದ ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ. ನಿನ್ನೆ ಮತ್ತೊಮ್ಮೆ ಮತ್ತೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಯೋಜನೆಗಳಿಂದಾಗಿ ಗಂಡಸರು ಕುಡಿದು ಬೀದಿಯಲ್ಲಿ ಇರ್ತಾರೆ ಅಂತ. ಸೊ ಇವರ ಮನಸ್ಥಿತಿ ಏನಿದೆ ಅಂತ ಹೇಳಿದ್ರೆ, ಇಂತಹ ಯೋಜನೆಗಳು ಅನುಷ್ಠಾನ ಆಗಬಾರದು ಅಂತ ಹೇಳ್ತಕ್ಕಂಥ ಮನಸ್ಥಿತಿಯವರು. ನಾವು ನಮ್ಮ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ಎಲ್ರಿಗೂ ಸಿಗಬೇಕು, ಎಲ್ಲ ಅರ್ಹ ಫಲಾನುಭವಿಗಳಿಗೂ ಸಿಗಬೇಕು. ಇದರಲ್ಲಿ ಪಕ್ಷ ಇಲ್ಲ, ಪಂಗಡ ಇಲ್ಲ, ಜಾತಿ ಇಲ್ಲ, ವರ್ಗ ಇಲ್ಲ, ಮತ ಇಲ್ಲ. ಅದಕ್ಕೋಸ್ಕರ ನಾವು ಯಾರಿಗೆ ಸಿಕ್ಕಿದೆ ಯಾರಿಗೆ ಸಿಗ್ಲಿಲ್ಲ ಅಂತ ನಾವು ಪರಿಶೀಲನೆ ಮಾಡ್ತಾ ಇದ್ದೇವೆ. ಬಹುಶಃ ಇವತ್ತು ಮಹಿಳೆಯರು ಯೋಚನೆ ಮಾಡಬೇಕು, ಈ ಯೋಜನೆಯನ್ನ ವಿರೋಧಿಸ್ತಕ್ಕಂಥವ್ರು ಅವರನ್ನು ನೀವು ಗೆಲ್ಲಿಸ್ಬೇಕಾ ಅಥವಾ ಈ ಯೋಜನೆಯ ಪರವಾಗಿ ಬೆಂಬಲಿಸಬೇಕಾ ಅಂತ ಹೇಳುವಂಥ ತೀರ್ಮಾನವನ್ನ ಬಹುಶಃ ಈ ಕ್ಷೇತ್ರದ ಎಲ್ಲ ಮಹಿಳೆಯರು ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾಡಿದೆ. ಅವರ ಹೇಳಿಕೆಯಲ್ಲಿ ಇನ್ನೊಂದನ್ನು ಗಮನಿಸಿದೆ ನಾನು. ಅವ್ರು ಹೇಳ್ತಾರೆ, ಐದು ಕೆಜಿ ಅಕ್ಕಿ ಅದು ಕೇಂದ್ರ ಸರ್ಕಾರದ್ದು ಮಾತ್ರ, ಇವರ ಹತ್ತು ಕೆಜಿ ಅಕ್ಕಿ ಬರಲಿಲ್ಲ ಅಂತ ಹೇಳ್ತಾರೆ ಅದೇ ಪತ್ರಿಕಾಗೋಷ್ಠಿಯಲ್ಲಿ. ಬಹುಶಃ ಕೇಂದ್ರ ಸರ್ಕಾರದ ಪಕ್ಷಪಾತ ಧೋರಣೆಯಿಂದ ಮತ್ತು ಇಂಥ ಕಾರ್ಯಕ್ರಮಗಳಿಂದ ಬಡವರಿಗೆ ಪ್ರಯೋಜನ ಆಗ್ತದೆ ಅಂತ ಹೇಳೋದಕ್ಕಿಂತಲೂ ಕಾಂಗ್ರೆಸ್ಸಿಗೆ ಇದಕ್ಕೆ ಪ್ರಯೋಜನ ಆಗ್ತದೆ ಅಂತ ಹೇಳುವ ಉದ್ದೇಶದಿಂದ ಫುಡ್ ಕಾರ್ಪೊರೇಷನ್ ನಲ್ಲಿ ಸ್ಟಾಕ್ ಇದ್ರೂ ಕೂಡ ಅಕ್ಕಿ ಒಮ್ಮೆ ಕೊಡ್ತೇನೆ ಅಂತ ಹೇಳಿ ಆಮೇಲೆ ಮೂವತ್ನಾಲ್ಕು ರೂಪಾಯಿ ರೇಟ್ ಕೊಡ್ತೇವೆ ಅಂತ ರಾಜ್ಯ ಸರ್ಕಾರ ಹೇಳಿದ ಮೇಲೆಯೂ ಅಕ್ಕಿಯನ್ನು ಕೊಡ್ಲಿಲ್ಲ.
ಅಕ್ಕಿಯನ್ನು ಕೊಡ್ಲಿಲ್ಲ. ಯಾಕಂದ್ರೆ ಇದು ರಾಜಕೀಯ, ದೊಡ್ಡ ರಾಜಕೀಯ ಉದ್ದೇಶ, ಬಡವರ ಮೇಲೆ ಮಾಡಿರ್ತಕ್ಕಂಥ ಗದಾಪ್ರಹಾರ. ಆದರೆ ಅವರು ಕೊಡದೇ ಇದ್ರೂ ಕೂಡ ಕಾಂಗ್ರೆಸ್ ಸರ್ಕಾರ ತನ್ನ ಹೇಳಿಕೆಗೆ ಬದ್ಧತೆಯನ್ನು ತೋರಿಸಿ ಯಾವ ಮೂವತ್ನಾಲ್ಕು ರೂಪಾಯಿ ಕೆಜಿಗೆ ಅಕ್ಕಿಯ ರೇಟನ್ನು ಫಿಕ್ಸ್ ಮಾಡಿದ್ರು, ಅದೇ ರೇಟನ್ನ ಐದು ಕೆಜಿ ಅಕ್ಕಿಗೆ ನೂರ ಎಪ್ಪತ್ತು ರೂಪಾಯಿ ಅಂತೆ ಆ ಮನೆಯಲ್ಲಿರ್ತಕ್ಕಂಥ ಎಲ್ಲ ಫಲಾನುಭವಿಗಳಿಗೆ ನೇರವಾಗಿ ಅವರ ಅಕೌಂಟಿಗೆ ಹಣ ಹಾಕಿದ್ದಾರೆ. ಸೊ ಇವರು ಹತ್ತು ಕೆಜಿ ಐದು ಕೆಜಿ ಉಳಿದದ್ದು ಕೊಡ್ಲಿಲ್ಲ ಅಂತ ಹೇಳೋದ್ರಲ್ಲಿ ಅರ್ಥ ಏನಿದೆ? ಬಹುಶಃ ಇವತ್ತು ಇದೊಂಥರ ಅವ್ರಿಗೆ ಏನಾಗಿದೆ ಅಂತ ಹೇಳಿದ್ರೆ, ನೀರಿನಿಂದ ಹೊರಗೆ ಹೊಯ್ಗೆಗೆ ಬಿದ್ದ ಮೀನಾಗಿ ತಡಬಡಿಸ್ತಾ ಇದ್ದಾರೆ. ಯಾವ ಮನೆಗೆ ಹೋದ್ರೂ ಕೂಡ ಅವರಿಗೆ ರೆಸ್ಪಾನ್ಸ್ ಇಲ್ಲ. ಬಿಜೆಪಿ, ನಾನು ಫೀಲ್ಡಿಗೆ ಹೋದಾಗ ಬಿಜೆಪಿಯ ಕಾರ್ಯಕರ್ತರ ಮನೆಯಲ್ಲಿ, ನಾಯಕರುಗಳ ಮನೆಯಲ್ಲಿ, ಒಬ್ಬ ಪಂಚಾಯತ್ ಪಂಚಾಯತ್ ಮೆಂಬರ್ನ ಮನೆಯಲ್ಲಿ ಕೇಳಿದೆ, ತಾಯಿಗೆ ಹಣ ಬಂದಿದೆಯಾ ಅಂತ. ಇಲ್ಲ, ಎರಡು ಸಲ ನಾನು ಅರ್ಜಿ ಹಾಕಿದ್ದೆ, ಎರಡು ಕಡೆ ಎರಡು ಸಲ ಆಫೀಸಿಗೆ ಅದನ್ನೆಲ್ಲ ಬರಲಿಲ್ಲ ಅಂತ ಹೇಳಿದೆ. ಆ ಮನೆಯಲ್ಲೂ ಆಧಾರ್ ಕಾರ್ಡ್ ತರಿಸಿ ನಾನು ಅವರ ವಿವರವನ್ನು ಬರ್ಕೊಂಡಿದ್ದೆ. ಇನ್ನು ಬೆಳಕು ಪ್ರತಿ ಮನೆಗೂ ಸೋಲಾರ್ ಯೋಜನೆಯಡಿ ಉಚಿತ ಅಂತ ಹೇಳಿದ್ದಾರೆ. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಉಚಿತವಾಗಿ ವಿದ್ಯುತ್ತನ್ನ ನೀಡ್ತಾ ಇದೆ. ಇವರೇನು ಸ್ಪೆಷಲ್ ಆಗಿ ಉಚಿತ ಅಂತ ಹೇಳುವಂಥದ್ದೇನಿಲ್ಲ. ಕೊನೆಯದಾಗಿ ಒಂದು ಬಹಳ ಚಂದ ಹೇಳಿದ್ದಾರೆ, ಸಂಪರ್ಕ ಭಾರತದ ಎಲ್ಲೆಡೆ ಬುಲೆಟ್ ರೈಲು ಓಡಲಿದೆ ಅಂತ. ಬಹುಶಃ ಆ ಬುಲೆಟ್ ತೆಗಿಬೇಕು. ಭಾರತದ ಎಲ್ಲೆಡೆ ಸುಳ್ಳಿನ ರೈಲು ಇದೆಯಲ್ಲ, ಅದು ಸುಮಾರು ಹತ್ತು ವರ್ಷಗಳಿಂದ ಓಡ್ತಾ ಇದೆ. ಅದು ಸತ್ಯ. ಬುಲೆಟ್ ರೈಲು ಓಡ್ತಾ ಇಲ್ಲ, ಬುಲೆಟ್ ರೈಲು ಪ್ರಾರಂಭದಲ್ಲೇ ಹೇಳಿದ್ರು, ಆದರೆ ನಿಜವಾಗಿ ಓಡ್ತಾ ಇರೋದು ಇಡೀ ದೇಶದಾದ್ಯಂತ ಸುಳ್ಳಿನ ರೈಲು, ಅದು ಓಡ್ತಾ ಇದೆ. ಸೊ ಈ ಎಲ್ಲ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಯಾವುದಾದ್ರೂ ಒಂದು ಜನಪರವಾದಂಥ ಅವರೇ ಸ್ವತಃ ಮಾಡಿರ್ತಕ್ಕಂಥ ಒಂದು ಯೋಜನೆಗಳಿದೆಯಾ? ಉದಯವಾಣಿಯಲ್ಲಿ ದೊಡ್ಡ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಫ್ರಂಟ್ ಪೇಜಲ್ಲಿ, ಎಲ್ ದಲಿತರ ಕಲ್ಯಾಣಕ್ಕಾಗಿ ಮೀಸಲಾಗಿದ್ದ ಹಣ ಅನ್ಯರ ಪಾಲಾಗಬೇಕಿತ್ತು. ಬಹುಶಃ ದಲಿತರಿಗೆ ಮೀಸಲಿರ್ತಕ್ಕಂಥ ಹಣವನ್ನ ಎಸ್ ಸಿ ಎಸ್ ಟಿಗೆ ಎಲೊಕೇಟ್ ಮಾಡಿರುವಂತಹ ಹಣವನ್ನ ಅದೇ ಇಲಾಖೆಯಲ್ಲಿ ಖರ್ಚು ಮಾಡಬೇಕು, ಇಲ್ಲದಿದ್ರೆ ಕ್ರಿಮಿನಲ್ ಆಫೆನ್ಸ್, ಅದು ಪನಿಷ್ಮೆಂಟ್ ಮಾಡ್ತೇವೆ ಅಂತ ಕಾನೂನನ್ನ ಇಲ್ಲಿ ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ತಂದಿರ್ತಕ್ಕಂಥ.
ಅವರ ಹಣ ಅವರಿಗೆ ವೆಚ್ಚ ಆಗಬೇಕು ಮಾತ್ರ ಅಲ್ಲ, ಬಹುಶಃ ನಮ್ಮ ಸರ್ಕಾರ ದಲಿತರಿಗೆ ಈ ಕಾಂಟ್ರಾಕ್ಟ್ ಅಲ್ಲೂ ಕೂಡ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ಕಾಂಟ್ರಾಕ್ಟ್ ಪಡೆಯುವುದರಲ್ಲೂ ಕೂಡ, ಸರ್ಕಾರದ ಕಾಮಗಾರಿಗಳ ಕಾಂಟ್ರಾಕ್ಟ್ ಪಡೆಯುವುದರಲ್ಲೂ ಕೂಡ ದಲಿತರಿಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ, ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಸೊ ಇದು ಸುಳ್ಳಿನ ಅಪಪ್ರಚಾರಗಳ ಹೊರತು, ಸುಳ್ಳಿನ ಒಂದು ಪ್ರಚಾರವನ್ನು ಮಾಡತಕ್ಕಂಥ ಕಾರ್ಯವೈಖರಿಯ ಹೊರತು ಇದರಲ್ಲಿ ಸತ್ಯಾಂಶ ಯಾವುದೂ ಇಲ್ಲ. ಆಟೋದಲ್ಲಿ ಹೋದ ಪ್ರಯಾಣಿಕರು ಕುಕ್ಕರ್ ಬಾಂಬ್ ಸ್ಫೋಟಕ್ಕೆ ಯಾವ ಸಂದರ್ಭದಲ್ಲಿ ಹಾಕಿದ್ರು? ಬಿಜೆಪಿ ರಾಜ್ಯದಲ್ಲಿ ಆಡಳಿತ ಇರತಕ್ಕಂಥ ಸಂದರ್ಭದಲ್ಲಿ ಕುಕ್ಕರ್ ಸ್ಫೋಟ.
ಯೋಜನೆ ಈ ಯೋಜನೆಯಿಂದ ಇವತ್ತು ಜನ ಫಲಪ್ರದರಾಗಿದ್ದಾರೆ, ಜನರಿಗೆ ಸಂತೋಷ ಸಿಕ್ಕಿದೆ ಅಂತ ಹೇಳ್ತಕ್ಕಂಥ ಒಂದು ಯೋಜನೆ ಆಗಿದೆ ಅಂತ ಹೇಳೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಮೊನ್ನೆ ನಾನು ಕಾರಿನಲ್ಲಿ ಬರ್ತಿದ್ದೆ. ನಾನು ಕಾರಲ್ಲಿ ಬರುವಾಗ ಒಬ್ಬರು ಹೆಂಗಸು ಕಾರಿಗೆ ಹತ್ತಿದ್ರು. ನಾನು ಕೇಳಿದೆ ಎಲ್ಲಿಗೆ ಅಂತೇಳಿ. ಬಹುಶಃ ಅವರು ನಾನು ಎಲೆ ಮೇಲೆ ಇಳಿದು ಮತ್ತೆ ಸುಳ್ಯಕ್ಕೆ ಬರ್ತೇನೆ ಅಂತ ಹೇಳಿದರು. ಆಗ ನಾನು ಹೇಳಿದೆ, ಬಹುಶಃ ಎಲೆ ಮೇಲೆ ನಾನು ಸುಳ್ಯಕ್ಕೆ ಹೋಗುದು, ಸುಳ್ಯಕ್ಕೆ ಬರ್ಬಹುದಲ್ಲ. ಆಗ ಅವರು ಹೇಳಿರ್ತಕ್ಕಂಥ ಒಂದು ಮಾತು, ನನಗೆ ಬ್ಯಾಂಕಿಗೆ ಹೋಗ್ಲಿಕ್ಕಿದೆ, ಬ್ಯಾಂಕಿಗೆ ಸಿದ್ದರಾಮಯ್ಯವರು ಕೊಟ್ಟಿರ್ತಕ್ಕಂಥ, ಕಾಂಗ್ರೆಸ್ ಕೊಟ್ಟ ಸರ್ಕಾರ ಕೊಟ್ಟಿರ್ತಕ್ಕಂಥ ಎರಡು ಸಾವಿರ ರೂಪಾಯಿ ಇದೆ, ಆ ಎರಡು ಸಾವಿರ ರೂಪಾಯಿ ಇವತ್ತು ಬಂದಿದೆ, ಆ ಎರಡು ಸಾವಿರ ರೂಪಾಯಿಯನ್ನು ನಾನು ತಗೊಳ್ತೇನೆ, ತಕೊಂಡು ಮತ್ತೆ ನಾನು ಸುಳ್ಯಕ್ಕೆ ಬಂದು ನನಗೊಂದು ಕನ್ನಡಕದ ಅವಶ್ಯಕತೆ ಇದೆ, ಸುಮಾರು ವರ್ಷಗಳಿಂದ ನನಗೆ ಕನ್ನಡಕವೇ ಇಲ್ಲ, ಬಹುಶಃ ಎರಡು ಸಾವಿರ ರೂಪಾಯಿಂದ ನಾನು ಒಂದು ಕನ್ನಡಕವನ್ನೇ ತಗೊಳ್ತೇನೆ ಅಂತ ಹೇಳ್ತಕ್ಕಂಥ ಕನ್ನಡಕ, ನನ್ನ ದೃಷ್ಟಿ ದೋಷವನ್ನ ಈ ಒಂದು ಇದು ಹಣದಿಂದ ನಾನು ತಗೊಳ್ತೇನೆ ಅಂತ ಹೇಳುವಾಗ ಕಾಂಗ್ರೆಸ್ಗಳಾದ ನಮಗೆಲ್ಲ ಒಂದು ಸಂತೋಷ ಬರ್ತದೆ. ಯಾಕಂತ ಹೇಳಿದ್ರೆ ಒಂದು ಯೋಜನೆ ಬಹುಶಃ ಜನರಿಗೆ ಬಹಳಷ್ಟು ಸದುದ್ದೇಶಕ್ಕಾಗಿ ಇವತ್ತು ತಲುಪಿದೆ ಅಂತ ಹೇಳ್ತಕ್ಕಂಥ ಸಂತೃಪ್ತಿ ಇವತ್ತು ನಮಗೆಲ್ಲ ಇದೆ ಅಂತ ಹೇಳೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಬಹುಶಃ ಇನ್ನು ಬಿಟ್ಟಿ ಭಾಗ್ಯ ಅಂತ ಹೇಳೋದು ಜರಿಯುವುದು ಬೇಡ. ಇವತ್ತು ಬಿಟ್ಟಿ ಭಾಗ್ಯ ಅಲ್ಲ, ಜನರು ಸದುದ್ದೇಶಕ್ಕಾಗಿ ಇದು ಮಾಡಿರ್ತಕ್ಕಂಥ ಯೋಜನೆ ಅಂತ ಹೇಳ್ತಕ್ಕಂಥದ್ದನ್ನು ಇವತ್ತು ಬಿಜೆಪಿ ನಾಯಕರು ಅರ್ಥ ಮಾಡಿಕೊಳ್ಳಿ ಅಂತ ಹೇಳೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಹುಶಃ ಅವರು ಹೇಳಿದರು ಇದರಿಂದ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ. ಬಹುಶಃ ಅಭಿವೃದ್ಧಿ ಕುಂಠಿತ ಆಗಲಿಲ್ಲ.